ಮನಸುದ್ದಿಯಿಂದ ಹೋಗು, ಮನಸುದ್ದಿಯಿಂದ ಹೋಗು, ಆ ಮಾತೆಯನ್ನು ಭಜಿಸಿ ಧನ್ಯಳಾಗು.
ವಿನಯವತಿ, ನಿನ್ನನ್ನು ಈ ಕಡೆ ಬರಮಾಡಿಕೊಳ್ಳುವುದಕ್ಕೆ ಬಲವಾದಂತಹ ಕಾರಣ ಉಂಟು.
ಸ್ವಾಮಿ, ಏನದು?
ನಾವು ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಹೇಳು?
ಹೌದು,
ಬಹುಕಾಲವೇ ಕಳೆದು ಹೋಯಿತು. ಆದರೆ ಇದುವರೆಗೆ ನಮಗೆ ಮಕ್ಕಳೆನ್ನುವುದು ಆಗಲಿಲ್ಲ.
ಹೌದು ಸ್ವಾಮಿ.
ಪುತ್ರ ಸಂತಾನದ ಭಾಗ್ಯ ಎನ್ನುವುದು ಸಿಗಲೇ ಇಲ್ಲ.
ಹಾ,
ಆದರೆ ನಿನ್ನೆ ಓಲಗದಲ್ಲಿ ಇರುವಾಗ ಭೂಸುರರು ಇಲ್ಲಿಯವರೆಗಾಗಿ ಬಂದರು.
ಹೌದು.
ಬಂದಿರುವಂತಹ ಬ್ರಾಹ್ಮಣರು ಒಂದು ವಿಚಾರವನ್ನು ತಿಳಿಸಿದ್ದಾರೆ ನನಗೆ.
ಏನದು?
ಇಲ್ಲಿಯೇ ಸಮೀಪದಲ್ಲಿ ಕೌಚಾರಣ್ಯ ಎನ್ನುವಂತಹ ಗಡಿ ಪ್ರದೇಶದಲ್ಲಿ ಆ ಶ್ರೀದೇವಿಯೇ ಬನಶಂಕರಿಯಾಗಿ ಅವತರಿಸಿದ್ದಾಳಂತೆ, ನೆಲೆ ನಿಂತಿದ್ದಾಳಂತೆ.
ಓಹೋ, ಹೌದಾ
ಒಮ್ಮೆ ನಾವು ಹೋಗಿ ಆ ಬನಶಂಕರಿಯನ್ನು ಪೂಜಿಸಿದ್ದೇ ಹೌದು ಅಂತ ಆದ್ರೆ ಖಂಡಿತವಾಗಿ ಆಕೆ ಒಲಿದು ನಮಗೆ ಮಕ್ಕಳನ್ನು ಕರುಣಿಸುತ್ತಾಳೆ ಎನ್ನುವುದನ್ನು ಭೂಸುರರು ಹೇಳಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಆ ಶ್ರೀದೇವಿ ಬನಶಂಕರಿಯ ಸಾನ್ನಿಧ್ಯವನ್ನು ಸೇರಿ ಪೂಜೆಯನ್ನು ಸಲ್ಲಿಸಿ ಆಕೆಯನ್ನು ಒಲಿಸಿಕೊಳ್ಳಬೇಕು.
ಸ್ವಾಮಿ, ಏನ್ ಹೇಳುತ್ತಾ ಇದ್ದೀರಿ?
ಹಾ?
ಹಲವಾರು ವ್ರತ ಪೂಜೆ ಹಲವಾರು ವ್ರತ ಪೂಜೆಯ ಗೈದಾರಿ ಫಲ ಕಾಣದಾಯ್ತು ಜಿಯ ಗೈದಾರಿ ಫಲ ಕಾಣದಾಯ್ತು ಜಿಯ. ಗೈದಾರಿ ಫಲ ಕಾಣದಾಯ್ತು ಜಿಯ. ಛಲವಲ್ಲ ನೀವು ಬಂದಡಿ.
ಛಲವಲ್ಲ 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 ನೀವು ಬಂದೊಡೆ, ಛಲವಲ್ಲ ನೀವು ಬಂದೊಡಿ, ನಿಮ್ಮೊಡನೆ ನಲವಿಂದ ಬಹು ನೋಡಿ, ಛಲದಿಂದ ಏನು ನಿಮ್ಮೊಡನೆ ನೋಡಿ. ಆ ಹಲವಾರು ವ್ರತ ಪೂಜೆಯ ಕೈದಾರು ಫಲ ಕಾಣದಾಯ್ತು ಈ.
ಸ್ವಾಮಿ, ಈಗ ನೀವೇ ಹೇಳಿದ್ರಿ, ನನಗಂತೂ ನಂಬಿಕೆ ಹೋಗಿಬಿಟ್ಟಿದೆ ಸ್ವಾಮಿ.
ವಿನಯವತಿ, ಹ ಯಾಕೆ?
ಹಲವಾರು ವೃತ ಎಷ್ಟದು, ಎಷ್ಟು ಬ್ರಾಹ್ಮಣರು, ಎಷ್ಟು ದೇವರನ್ನು ಮೊರೆ ಹೋಗಿದ್ದೇವೆ.
ಹ ಹ ಹ
ಆ ಲೆಕ್ಕದಲ್ಲಿ ನೋಡ್ಲಿಕ್ಕೆ ಹೋದ್ರೆ ಇದು ನಮಗೇನೂ ಅಲ್ಲ ಸ್ವಾಮಿ.
ಹ ಹ
ಕೇವಲ ಬ್ರಾಹ್ಮಣರು ಹೇಳಿ ಹೋಗಿದ್ದಾರೆ. ಎಷ್ಟು ಬ್ರಾಹ್ಮಣರು ಬಂದು ನಮ್ಮನ್ನು ಹೇಳಿದ್ರು, ನಾವು ಎಷ್ಟು ಕಡೆ ಹೋಗಿದ್ದೇವೆ.
ಹೌದು,
ಒಂದ್ರಲ್ಲಾದ್ರೂ ಫಲ ಸಿಕ್ಕಿದ್ಯಾ ಸ್ವಾಮಿ?
ಸಿಗಲಿಲ್ಲ. ಹೌದು, ಆದರೆ ಈ ಮೊದಲು ಪೂಜೆ ಮಾಡಿದ್ದೇವೆ, ವ್ರತ ಮಾಡಿದ್ದೇವೆ, ಏನು ಫಲ ಸಿಗಲಿಲ್ಲ.
ಅದಕ್ಕೆ ಹೌದು. ಹ್ಮ್
ಹಾಗಂತ ಇವತ್ತು ಹೇಳಿ ಹೋಗಿದ್ದಾರೆ ಬ್ರಾಹ್ಮಣರು, ಇದನ್ನು ಮಾಡಿದರೆ ಫಲ ಸಿಗುವುದಿಲ್ಲ ಅಂತ ಹೇಳಲಿಕ್ಕೆ ಹೇಗಾಗ್ತದೆ?
ಹ್ಮ್ ಫಲ ಸಿಗ್ತದೆ ಅಂತ ಹೇಗೆ ಹೇಳ್ತೀರಿ ಸ್ವಾಮಿ?
ಪ್ರಿಯೇ, ಈಗ ನೀನು ಹೇಳುವುದು ನೀನು ಅಂತ ಅಲ್ಲವೇ? ನನ್ನ ಮನಸ್ಸಿನಲ್ಲಿ ಹಾಗೆ ಇತ್ತು.
ಏನು?
ಈ ಮೊದಲು ನಾವು ಹರಕೆ ಹೊತ್ತದ್ದು, ದೇವರನ್ನು ಆರಾಧಿಸಿದ್ದು, ಪೂಜಿಸಿದ್ದು ಎಷ್ಟು ಹೇಳು, ನಮಗೆ ಲೆಕ್ಕ ಇಲ್ಲ.
ಹೌದು ಸ್ವಾಮಿ.